ನಮಸ್ತೆ ಪ್ರೀತಿ ವೀಕ್ಷಕರೇ. ಹೃದಯ ಇವತ್ತು ಹೃದಯಾಘಾತದಿಂದ ಹಾಸನ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಯುವಕರು, ಯುವತಿಯರು ಪ್ರಾಣ ತೆಗೆದು ಕಳೆದುಕೊಳ್ತಾ ಇದ್ದಾರೆ. ಅದೇ ತರ ತುಂಬಾ ಕಡೆ ಹೃದಯಾಘಾತದಿಂದ ಚಿಕ್ಕ ಚಿಕ್ಕವರು ಸಾಯ್ತಾ ಇದ್ದಾರೆ. ಈ ಬಗ್ಗೆ ನಾನು ಸ್ವಂತ ಅನುಭವದಿಂದ ಕಂಡುಕೊಂಡ ಕೆಲವು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಷಯಗಳಿದ್ದಾವಲ್ಲ, ಇದು ಯಾವುದೇ ವೈದ್ಯಕೀಯ ಪ್ರಮಾಣಿತ ವಿಷಯವಲ್ಲ. ಇದನ್ನ ನಂಬರ್ ಒನ್ ಸ್ಪಷ್ಟಪಡಿಸ್ತೀನಿ. ಇದು ಸ್ವಂತ ಅನುಭವ, ಅಧ್ಯಯನದಿಂದ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ರಿಸಲ್ಟ್ ಬಂದಾಗ ಏನನ್ನ ನಾನು ಕಂಡುಕೊಂಡೆ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ಮಾಹಿತಿಯನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾದ್ರೆ ನಿಮ್ಮ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಿ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಸಂಪರ್ಕಿಸಿ ಈ ಮಾಹಿತಿಯನ್ನ ಉಪಯೋಗಿಸ್ಕೊಳ್ಳುವಾಗ ಅವರ ಸಲಹೆಯನ್ನ ಪಡೆಯಿರಿ. ಇದು ಒಂದನೇದು. ಎರಡನೇದು, ಈ ಹೃದಯಕ್ಕೆ ಸಂಬಂಧಪಟ್ಟ ವಿಷಯದಲ್ಲ, ಇದು ಸಾರ್ವತ್ರಿಕ. ಇದು ಸಾರ್ವತ್ರಿಕ ಜೀವನ ಶೈಲಿಯ ತೊಂದರೆ, ಆಹಾರದ ತೊಂದರೆ ಹಾಗೂ ಸಾಕಷ್ಟು ಕಾಲ ನಿಮ್ಮ ದೇಹದ ಮೇಲೆ ನೀವೇ ದೌರ್ಜನ್ಯ ನಡೆಸಿದ ಪರಿಣಾಮ ಆಗಿರುತ್ತೆ. ಅದು ಗೊತ್ತಾಗದೆ ಒಂದ್ ದಿವಸ ಡಮ್ ಅಂತ ತನ್ನ ಕೆಲಸ ಮುಗಿಸಿ ಹೊರಟು ಬಿಡುತ್ತೆ. ನಾವು ಭಗವಂತನ ಪಾದ ಸೇರ್ತೀವಿ. ಹಾಗ ಆಗದೆ ಇರ್ಬೇಕು ಅಂತಂದ್ರೆ ಕೆಲವೊಂದು ವಿಟಮಿನ್ಗಳು ದೇಹಕ್ಕೆ ಅವಶ್ಯಕ ಇದ್ದಾವೆ. ಅವು ಇವತ್ತಿನ ಜೀವನ ಶೈಲಿಯಿಂದ ಸಿಗ್ತಾ ಇಲ್ಲ. ಅದರಿಂದಾಗಿ ಹೃದಯಾಘಾತ ಹೆಚ್ಚಾಗ್ತಿದೆ ಅನ್ನುವುದು ಒಂದು ಅಧ್ಯಯನ, ಅನುಭವ ಮತ್ತು ದೃಷ್ಟಿಕೋನ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಇಲ್ಲಿ ನನ್ನ ಅನುಭವ, ಅಧ್ಯಯನ ಮತ್ತು ದೃಷ್ಟಿಕೋನದಿಂದ ಜೀವನಕ್ಕೆ ಉಪಯುಕ್ತವಾದ ಕೌಶಲ್ಯವನ್ನ, ಮಾಹಿತಿಯನ್ನ ಕೊಡ್ತೀನಿ. ಇದು ನಿಮ್ಗೆ ತುಂಬಾ ಉಪಯುಕ್ತ ಆಗಿರುತ್ತೆ. ಆದ್ರಿಂದ ಪೂರ್ತಿಯಾಗಿ ವಿಡಿಯೋನ ನೋಡಿ, ಆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಇಂತಹ ವಿಡಿಯೋಗಳಿಗಾಗಿ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಲರಿಗೂ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದರಿಂದ ಬಹಳಷ್ಟು ಜನಕ್ಕೆ ಉಪಯೋಗ ಆಗುತ್ತೆ. ಫ್ರೆಂಡ್ಸ್, ಈ ಹೃದಯಕ್ಕೆ ಏನೇನನ್ನ ನಾನು ಮಾಡಿದ್ದೆ ಅನ್ನೋದನ್ನ ಹೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ಬೋದು. ಯಾಕಂದ್ರೆ ಈ ಹೃದಯ ಇದ್ದಕ್ಕಿದ್ದಂತೆ ನೋವು ಬರಕ್ ಶುರು ಮಾಡಿದಾಗ ಫಸ್ಟು ಮೆಂಟಲ್ ಹೆಲ್ತ್ಗೆ ಅಡ್ರೆಸ್ ಮಾಡಿದೆ. ಎರಡನೇದು ದೈಹಿಕವಾಗಿ ಫಿಸಿಕಲ್ ಆಗಿ ಆಕ್ಟಿವ್ ಆಗೋದಕ್ಕೆ ಶುರು ಮಾಡಿದೆ. ಮೊದಲೇ ಆಕ್ಟಿವ್ ಇದ್ದೆ, ಆದ್ರೆ ಅದಕ್ಕೊಂದು ಕ್ರಮಬದ್ಧತೆ ಇರಲಿಲ್ಲ, ವಾಕಿಂಗ್ ಇರಲಿಲ್ಲ, ಅಥವಾ ಇನ್ಯಾವುದೋ ಸ್ಟಡಿ ಸೆಡೆಂಟ್ರಿ ಅನ್ನೋಕ್ಕಿಂತ ತುಂಬಾ ಕುಣುಕುಣದಾಡ್ಕೊಂಡು ಓಡಾಡ್ತಾ ಇದ್ದ ನಾನು ಇವಾಗ ನಿಧಾನಕ್ಕೆ ಓಡಾಡಕ್ ಶುರು ಮಾಡ್ಬಿಟ್ಟಿದ್ದೆ. ಒಂದು ಮಾನಸಿಕವಾದ ಯಾವುದೋ ಒತ್ತಡವೋ ಯಾವುದೋ ಒಂದು ಭಾರ ನನ್ನ ಹೃದಯ ಮೇಲೆ ಬಿದ್ದು ಅದು ನಿಧಾನಕ್ಕೆ ಆಮೆ ತರ ಓಡಾಡಕ್ ಶುರು ಮಾಡ್ಬಿಟ್ಟಿದ್ದೆ. ಇವಾಗಿಲ್ಲ, ಮೊದ್ಲಿನ ತರಾನೇ ಜಿಂಕೆ ಮರಿ ತರನೇ ಓಡಾಡ್ತೀನಿ. ಅದರ ಅದಕ್ಕೆ ಆ ಒಂದು ಹೆಸರಿಗೆ ಅನ್ವಯವಾಗಿನೇ ನಾನು ಓಡಾಡ್ತೀನಿ. ಸೊ ಇದರಿಂದಾಗಿ ಹೃದಯ ಮತ್ತೆ ಇದಾಯ್ತು. ಆದ್ರೆ ಇದು ಈ ಒಂದು ಹಂತಕ್ಕೆ ಬರೋದು ಸುಲಭ ಆಗಿರ್ಲಿಲ್ಲ. ಸ್ವಲ್ಪ ಜಾಗೃತೆಯಿಂದ ಎರಡು ಹೆಜ್ಜೆ ಓಡಾಡ್ಬಿಟ್ರೆ ಹೃದಯ ಹೊಡ್ಕೋತಾ ಇತ್ತು. ಆ ತರ ಪರಿಸ್ಥಿತಿಗೆ ನನ್ನ ಹೃದಯ ಬಂದ್ಬಿಟ್ಟಿತ್ತು. ಆಗ ನಾನು ಎಚ್ಚೆತ್ಕೊಂಡು ಮಾಡಿದ ಅಧ್ಯಯನ ನನ್ನ ಜೀವನವನ್ನ ಬದಲಾಯಿಸಿತ್ತು. ಅದು ಏನೇನು? Number one, vitamin D. ಈ ವಿಟಮಿನ್ ಡಿ ಅನ್ನೋದಿದೆಯಲ್ಲ, ಇದು ಬಹಳ ಕೇಳ್ತೀರಾ ಎಲ್ಲ ಕಡೆ. ಆದ್ರೆ ವಿಟಮಿನ್ ಡಿ ಸಪ್ಲಿಮೆಂಟ್ ನಮ್ಗೆ ಸೂರ್ಯನ ಬೆಳಕಲ್ಲಿ ನಿತ್ಯ ಕೆಲಸ ಮಾಡಿದ್ರೆ ಸಿಗ್ತಾ ಇತ್ತು. ಆದ್ರೆ ಇವಾಗ ನಾವು ಸೂರ್ಯನ ಬೆಳಕಿಗೆ ಹೋಗಲ್ಲ, ಆಲ್ವೇಸ್ ಒಳಗಡೆ ಕೂತ್ಕೊಂಡು ಏನೋ ಟಿವಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಆಮೇಲೆ ಕಂಪ್ಯೂಟರ್ ಕೆಲಸ ಮಾಡ್ತಿರ್ತೀವಿ. ಸೂರ್ಯನ ಬೆಳಕಿಗೆ ಹೋಗೋದೇ ಇಲ್ಲ, ಸೂರ್ಯನ ಶಾಖಕ್ಕೆ ತೆರೆದುಕೊಳ್ಳೋದಿಲ್ಲ, ಚರ್ಮ ಸುಡೋದೇ ಇಲ್ಲ. ಆ ವಿಟಮಿನ್ ಡಿ ಕೊರತೆ ಇತ್ತು ಅಂತ ನನಗನಿಸ್ತು. ನಾನು ಅದನ್ನ ಸಪ್ಲಿಮೆಂಟ್ ಅನ್ನ ತೆಗೆದುಕೊಂಡೆ. ಆಮೇಲೆ ಒಂದು ಕಪ್ಪು ಹಾಲು, ಕ್ಯಾಲ್ಶಿಯಂ ವಿಟಮಿನ್ ಜೊತೆಗೆ ವಿಟಮಿನ್ ಡಿ ಜೊತೆಗೆ ಕ್ಯಾಲ್ಶಿಯಂ ಕೂಡ ಅವಶ್ಯಕತೆ ಇದೆ. ಕ್ಯಾಲ್ಶಿಯಂಗೂ ಹೃದಯಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಈ ಪರಿಧಮನಿಯ ಹೃದಯ ಕಾಯಿಲೆ ಅಂದ್ರೆ ನಮ್ಮ ಹೃದಯಕ್ಕೆ ರಕ್ತ ಹೋಗ್ತಾ ಇರುತ್ತೆ, ರಕ್ತ ದೇಹಕ್ಕೆ ಪಂಪ್ ಆಗ್ತಾ ಇರುತ್ತೆ. ಈ ಪಂಪ್ ಆಗೋದು ಮತ್ತೆ ಹೊರಗಡೆ ಒಳಗಡೆ ಹೋಗೋದು ಹೊರಗೆ ಬರೋದು, ಇದೆಲ್ಲದರಲ್ಲಿ ಒಂದು ಬ್ಯಾಲೆನ್ಸ್ ಇದ್ದಾಗ ಮಾತ್ರ ಹೃದಯ ಚೆನ್ನಾಗಿ ವರ್ಕ್ ಆಗುತ್ತೆ. ಆದ್ರೆ ಅದೇ ತೊಂದರೆಗೆ ಈಡಾಗ್ತಾ ಇದೆ. ಸೊ ಅದನ್ನ ತಪ್ಪಿಸ್ಬೇಕು ಅಂತಂದ್ರೆ ಕ್ಯಾಲ್ಶಿಯಂ ಜೊತೆಗೆ ವಿಟಮಿನ್ ಡಿ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ವಿಟಮಿನ್ ಡಿ ತ್ರೀ ನಾನು ಸಪ್ಲಿಮೆಂಟ್ ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ನೇರವಾಗಿ ಇದಕ್ಕೆ ಹೋಗೋದಿಲ್ಲ, ಏನು ಬಿಸಿಲಿಗೆ ಹೋಗೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡಿರ್ತೀರಾ. ಕೆಲವೊಂದ್ಸರಿ ನಾನು ಹೇಳಿದ್ನಲ್ಲ, ಈ ತರ ಎದ್ದು ಓಡಾಡಕ್ಕೆ ಕಷ್ಟ ಆಗುವಂತವರಿಗೆ ಸಡನ್ ಆಗಿ ನೀವು ಬಿಸಿಲಿಗೆ ಹೋಗಿ ನಿಂತ್ಕೊ ಅಂತಂದ್ರೆ ತಲೆ ತಿರುಗಿ ಅಲ್ಲೇ ಬಿದ್ದು ಹೋಗ್ಬೋದು. ಅಂಥವ್ರಿದ್ರೆ ಈ ತರಹ ನಿಮ್ಮ ವಿಟಮಿನ್ಗಳನ್ನ ನೀವು ಡಾಕ್ಟರ್ ಹತ್ರ ಮಾತಾಡಿ ಅವರ ಶಿಫಾರಸು ಮೇರೆಗೆ ತೆಗೆದುಕೊಳ್ಳಿ, ಖಂಡಿತವಾಗ್ಲೂ ಅದು ವರ್ಕ್ ಆಗುತ್ತೆ. ವಿಟಮಿನ್ ಕೆ ಏನ್ ಮಾಡುತ್ತೆ, ರಕ್ತ ಹೆಪ್ಪುಗಟ್ಟೋದನ್ನ ನಿಯಂತ್ರಿಸುತ್ತೆ. ಜೊತೆಗೆ ಕ್ಯಾಲ್ಸಿಯಂನ ನಿಯಂತ್ರಣ, ಕ್ಯಾಲ್ಸಿಯಂ ಮಟ್ಟ ಇಂತಿಷ್ಟಿರ್ಬೇಕು ಅಂತಿದೆ, ಅದನ್ನ ನಿಯಂತ್ರಿಸುತ್ತೆ. ಸೊ ಈ ಒಂದು ನಿಯಂತ್ರಣದಿಂದ, ಆ ರಕ್ತ ಹೆಪ್ಪುಗಟ್ಟುವಿಕೆಯ ನಿಯಂತ್ರಣದಿಂದ ಹೃದಯ ಸೂಕ್ತವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬೇಗ ಕರಣೆ ಕಟ್ಕೊಳ್ಳಲ್ಲ, ಕೊಲೆಸ್ಟ್ರಾಲು ಹೆಚ್ಚಾಗಿ ಅಲ್ಲಲ್ಲಿ ಕೊರಣೆ ಕಟ್ಕೊಂಡು ಆ ಥರ ಎಲ್ಲ ಆಗುತ್ತೆ. ರಕ್ತ ಹೆಪ್ಪು ಬೇಗ ಹೆಪ್ಪುಗಟ್ಟುತ್ತೆ, ನಿಧಾನಕ್ಕೆ ಹೆಪ್ಪುಗಟ್ಟುತ್ತೆ, ಈ ತರ ಹೆಚ್ಚು ಕಡಿಮೆ ಆಗದೆ ಸರಿಯಾಗಿರೋದಕ್ಕೆ ವಿಟಮಿನ್ ಕೆ ಬಹಳ ಮುಖ್ಯ. ವಿಟಮಿನ್ ಸಿ ಜೊತೆಗೆ ವಿಟಮಿನ್ ಇ ಇದೆಯಲ್ಲ, ಅದು ಕೂಡ ಈ ಪರಿಧಮನಿ ಅಂತ ಏನ್ ಹೇಳ್ತೀವಿ, ಕಾರನರಿ ಅಂತ ಏನ್ ಹೇಳ್ತೀವಿ, ಅದರ ಒಂದು ಕಾರ್ಯಕ್ಷಮತೆಯನ್ನ ಹೆಚ್ಚು ಮಾಡುತ್ತೆ, ಸವಕಳಿಯನ್ನ ಕಡಿಮೆ ಮಾಡುತ್ತೆ. ನಾವು ವಿಟಮಿನ್ ಸಿ ಮತ್ತೆ ವಿಟಮಿನ್ ಇ ಇದನ್ನ ಬೇರೆ ಬೇರೆ ರೀತಿಯ ಸಪ್ಲಿಮೆಂಟ್ ಫುಡ್ ಅಲ್ಲಿ ತಗೋಬಹುದು. ಇದೆಲ್ಲವನ್ನ ನೀವು ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ಬೇಕು. ಇವತ್ತಿಂದ ನೀವು ಒಂದು ವೈದ್ಯಕೀಯವಾಗಿ ಸ್ವಲ್ಪ ಓದೋದಕ್ಕೆ ಶುರು ಮಾಡ್ಬೇಕು. ಈ ತರ ವಿಡಿಯೋಗಳನ್ನ ನೋಡಿ ಅಪ್ಲೈ ಮಾಡಿ, ಅದರಿಂದ ನಿಮ್ಮ ಹೃದಯದ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಇದಕ್ಕೆ ನಾನೇ ಉದಾಹರಣೆ. ಸೊ ನನಗೆ ಫುಲ್ ಕ್ಯೂರ್ ಆಗಿದೆ, I am very fit and fine. So ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇನ್ನೊಂದು ವಿಟಮಿನ್ ಬಿ ಟ್ವೆಲ್ವ್, ಇದು ಬಹಳ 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 ಮುಖ್ಯ. ವಿಟಮಿನ್ ಬಿ ಟ್ವೆಲ್ವ್ ಮಾತ್ರ ಅಲ್ಲ, ಈ ಹೃದಯದ ಆರೋಗ್ಯಕ್ಕೆ vitamin B six, B nine ಕೂಡ ಬಹಳ ಮುಖ್ಯವಂತೆ. ಇದು ನನಗೆ ಗೊತ್ತಿರಲಿಲ್ಲ, ನಾನು ಅಧ್ಯಯನ ಮಾಡಿದ ಮೇಲೆ ನಂಗೆ ಅರ್ಥ ಆಯ್ತು. ಸೊ ವಿಟಮಿನ್ ಬಿ ಕಾಂಪ್ಲೆಕ್ಸೇ ಇವಾಗ ತೆಗೆದುಕೊಂಡಾಗ ಚೆನ್ನಾಗಿ ನಿದ್ದೆ ಬರ್ತಾ ಇತ್ತು. ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ ಮಾಡ್ತೀನಿ, ವಿಟಮಿನ್ ಬಿ ಟ್ವೆಲ್ವ್ ನಿದ್ದೆ ಬಗ್ಗೆ. ಈಗ ಹೃದಯಕ್ಕೆ ಬಂದಾಗ ವಿಟಮಿನ್ ಬಿ ಟ್ವೆಲ್ವ್ನು ವಿಟಮಿನ್ ಡಿ ಜೊತೆಗೆ ಆ್ಯಡ್ ಮಾಡಿದಾಗ ಅದ್ಭುತವಾದ ರಿಸಲ್ಟ್ ಕಾಣಿಸ್ತು. ಬರೀ ವಿಟಮಿನ್ ಡಿ ತಗೊಂಡ್ರೆ ಏನು ಪ್ರಯೋಜನ ಆಗಲ್ಲ, ಕ್ಯಾಲ್ಸಿಯಮ್ಮು ಬೇಕು, ಏನು ಸಿ ಬೇಕು, ಇ ಬೇಕು, ಕೆ ಬೇಕು, ಜೊತೆಗೆ vitamin B nine six twelve ಅದು ಬೇಕು. ಯಾಕೆ ಬೇಕು? ವಿಟಮಿನ್ ಡಿ ರಕ್ತದ ಬ್ಲಡ್ ಪ್ರೆಷರನ್ನ ಹೆಚ್ಚು ಕಡಿಮೆ ಮಾಡಿ ಸರಿಯಾಗಿ ಇರುವ ಹಾಗೆ ನೋಡ್ಕೊಂಡ್ರೆ ಸೂಕ್ತ ಬ್ಯಾಲೆನ್ಸ್ ಅಂತ ಏನ್ ಹೇಳ್ತೀವಿಲ್ಲ ಹೇಳ್ತೀವಲ್ಲ ಅದು ವಿಟಮಿನ್ ಡಿ ಇಂದ ಸಾಧ್ಯ ಆದ್ರೆ, ವಿಟಮಿನ್ ಬಿ ಗ್ರೂಪ್ಸ್ ಏನಿದೆ ಅದು ಪರಿಧಮನಿಯ ಎಲ್ಲ ಒಂದು ಕೋಶಗಳು, ಜೀವಕೋಶಗಳು ಸುಸ್ಥಿತಿಯಲ್ಲಿ ಇರೋದಕ್ಕೆ ಸಾಧ್ಯ ಮಾಡುತ್ತೆ. Actually vitamin B complex itself is ಹೆಚ್ಚಾಗಿ ನರಗಳ ಬಗ್ಗೆ ವರ್ಕ್ ಆಗುತ್ತೆ. ನರಗಳು ಅಂದ್ರೆ ರಕ್ತನಾಳಗಳು, ಸೊ ನರಗಳು ರಕ್ತನಾಳಗಳು ಇವೆರಡನ್ನು ಸರಿಯಾಗಿರ್ಬೇಕು ಅಂತಂದ್ರೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಬಹಳ ಮುಖ್ಯ, ಅದನ್ನ ತೆಗೆದುಕೋಬೇಕು. ತುಂಬಾ ಸರಿ ಈ ಪೌಷ್ಟಿಕಾಂಶದ ಬಗ್ಗೆ ಅರಿವೇ ಇರೋದಿಲ್ಲ, ಸುಮ್ಮನೆ ಅದು ತಗೊಳ್ತಾರೆ, ಇದು ತಗೋತಾರೆ, ಯಾವುದು ವರ್ಕ್ ಆಗಲ್ಲ ಅಂತ ಹೇಳ್ತಾರೆ. ಮತ್ತೆ ಆ ಜ್ಯೂಸ್ ಕುಡಿತಾರೆ, ಈ ಜ್ಯೂಸ್ ಕುಡಿತಾರೆ, ಒಂದ್ ಸ್ವಲ್ಪ ದಿವಸ ವರ್ಕ್ ಆಗುತ್ತೆ, ಮತ್ತೆ ವರ್ಕ್ ಆಗಲ್ಲ, ಈ ತರ ಎಲ್ಲ ಆಗುತ್ತೆ. ಅದ್ರ ಬದಲು ನೀವು ನೀವೇ ಏನೇನೋ ಜ್ಯೂಸ್ ಕುಡ್ದು ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋ ಬದಲು ಡಾಕ್ಟರ್ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿ. ಈವನ್ ಡಾಕ್ಟರ್ಸ್ ಕೂಡ ಯಾಕೆ ಮೇಡಮ್ ನೀವು ಅದು ತಿನ್ನಿ ಇದು ತಿನ್ನಿ ಹಾಗೆ ಮಾಡಿ ಹೀಗೆ ಮಾಡಿ ಅನ್ಸಿನಿ ಸರ್, ಇದು ಮಾಡಿ ಸರ್ ಅಂತ ಹೇಳುವ ಸಾಧ್ಯತೆ ಇರುತ್ತೆ. ಆವಾಗ ನಿಮ್ಮ ಮನೆಯ ಪರಿಸ್ಥಿತಿ, ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಅವರಿಗೆ ಕನ್ವಿನ್ಸ್ ಮಾಡಬೇಕಾಗುತ್ತೆ. ತುಂಬಾ ಸರಿ ಏನಾಗುತ್ತೆ, ಇವತ್ತಿನ ದರಮಾನದಲ್ಲಿ ಆ ಅವರು ಹೇಳುವ ಫುಡ್ಡು, ಉದಾಹರಣೆಗೆ ವಾರದಲ್ಲಿ ಮೂರ್ ಸರ್ವಿಂಗ್ ಫಿಶ್ ತಗೋಬೇಕು ಅಂತ ಹೇಳುತ್ತೆ. ಮೂರ್ ಸರ್ವಿಂಗ್ ಫಿಶ್ ಅಂದ್ರೆ ಮೂರ್ ಸಾರಿ ಮೀನು ತಿನ್ಬೇಕು, ಮೊಟ್ಟೆಗಳನ್ನ ತಿನ್ಬೇಕು. ಅದು ಸಸ್ಯಾಹಾರಿಗಳಿಗೆ ಸಾಧ್ಯನಾ? ಖಂಡಿತ ಇಲ್ಲ. ಅವ್ರು ಹೇಳ್ತಾರೆ ನೀವೀಗ ಹೋಗ್ಬಿಟ್ಟು ಆ ಹಾಲು ಕುಡೀರಿ ಅಂತ. ಹಾಲು ಕೊಂಡ್ಕೊಂಡು ಕಾಫಿ ಟೀ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ, ಎಕ್ಸ್ಟ್ರಾ ಹಾಲು ಎಲ್ಲಿ ಮಿಗುತ್ತೆ? ಇರಲ್ಲ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ಸರ್ ಡಾಕ್ಟರ್ ಅಂತ ನೀವು ಕೇಳಬೇಕು. ಆವಾಗ ಅವರು ಮೆಡಿಸಿನ್ ಸಪ್ಲಿಮೆಂಟ್ ಆದ್ರೆ ಬರ್ಕೊಡ್ತಾರೆ, ಇಲ್ಲ ಅಂದ್ರೆ ಕರೆಕ್ಟಾಗಿ ನಿಮ್ಗೆ ಯಾವ ರೀತಿ ನಿಮ್ಮ ಡಯಟನ್ನ ನೀವು ನಿಮಗೆ ಬೇಕಾದ ಹಾಗೆ ರೂಢಿಸ್ಕೋಬಹುದು ಅನ್ನೋದನ್ನ ಗೈಡ್ ಮಾಡ್ತಾರೆ. ಇದನ್ನ ನೀವು ಮುಕ್ತವಾಗಿ ಮಾಡಿದ್ರೇನೆ ನಿಮ್ಮ ಜೀವನ, ನಿಮ್ಮ ಹೃದಯ ಸರಿ ಹೋಗುತ್ತೆ. ಎಲ್ಲದಕ್ಕೂ ಬ್ಲಡ್ ಥಿನ್ನರ್ ಮಾತ್ರೆಗಳು, ಬಿ ಪಿ ಹೆಚ್ಚು ಕಡಿಮೆ ಮಾಡುವಂತ ಮಾತ್ರೆಗಳು ಇದನ್ನೇ ತೆಗೆದುಕೊಳ್ಳೋದ್ರಲ್ಲಿ ಪರಿಹಾರ ಇಲ್ಲ. ಪರಿಹಾರ ಇರುವುದು ಸಮಸ್ಯೆಯ ಮೂಲಕ್ಕೆ ಹೋಗಿ ನೀವು ಅಡ್ರೆಸ್ ಮಾಡಿದಾಗ. ಇದನ್ನ ನೀವು ಡಾಕ್ಟರ್ ಹತ್ರ ಕೂತು ವಿಶದವಾಗಿ ಮಾತನಾಡುವಷ್ಟು ಜ್ಞಾನವನ್ನ ನಿಮ್ಮ ತಲೆಯಲ್ಲಿ ಹಾಕೊಂಡು ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ಅವ್ರಿಗೆ ಸಾವಿರ ಪೇಷಂಟು, ನೀವು ಒಬ್ಬರೇ ಅಲ್ಲ. ಅವರಿಗೆ ನಿಮ್ಗೆ ಸ್ವಲ್ಪ ಆಸಕ್ತಿ ಇದೆ, ಕೇಳಿದ್ರೆ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಅನ್ಸಿದ್ರೆ ಮಾತ್ರ ಅವರು ಮುಕ್ತವಾಗಿ ಮಾತನಾಡಿ ಗೈಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ತುಂಬಾ ಸರಿ ಎಲ್ಲ ನನಗ್ ಗೊತ್ತು ಅನ್ನೋರಿಗೂ ಕಷ್ಟ, ಏನು ಗೊತ್ತಿಲ್ಲ ಅನ್ನೋರಿಗೂ ಅನ್ನೋರ ಹತ್ರ ಮಾತಾಡೋದು ಕಷ್ಟ ಅಂತ ಹೇಳ್ಬಿಟ್ಟು ಡಾಕ್ಟರ್ಸ್ ಯಾವುದೇ ರಿಸ್ಕ್ ತಗೊಳಲ್ಲ. ಓನ್ಲಿ ಥಿಂಗ್ ಅದಕ್ಕೇನ್ ಬೇಕು ಅದು ಪ್ರಿಸ್ಕ್ರಿಪ್ಷನ್ ಬರೀತಾರೆ, ಕಳಿಸ್ತಾರೆ. ಸಮಸ್ಯೆಯ ಮೂಲದ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. So this is what my experience it is happening, ಆಯ್ತಾ? ಸೊ ಅದಾಗಬಾರ್ದು ಅಂತಂದ್ರೆ ನೀವು ನಿಮ್ಮದೇ ಈ ಥರ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿ, ಈ ನಾನು ಹೇಳ್ತಾ ಇದ್ದೀನಲ್ಲ ಆ ವಿಟಮಿನ್ಸ್ಗಳನ್ನು ಕೇಳಿ ಪಡ್ಕೊಳ್ಳಿ. ನಾನು ಹೇಳಿದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಯಾಕಂದರೆ ನಾನು ಆವಾಗ ಓದಿ ಅಧ್ಯಯನ ಮಾಡಿದ್ದು, ಇವಾಗಲೂ ಓದಿ ಅಧ್ಯಯನ ಮಾಡಿ ಹೇಳ್ತಾ ಇರೋದು. But vitamin D three blood pressure control ಮಾಡಿದ್ರೆ, ವಿಟಮಿನ್ ಬಿ ಟ್ವೆಲ್ವ್ ಪರಿಧಮನಿ ಅನ್ನಲ್ಲ ರಕ್ತನಾಳಗಳು ಅವೆಲ್ಲ ಡ್ಯಾಮೇಜ್ ಆಗದಂಗೆ ನೋಡ್ಕೊಳ್ಳುತ್ತೆ. ವಿಟಮಿನ್ ಕೆ ಏನು ಮಾಡುತ್ತೆ, ಅದೇ ಅಗೇನ್ ಬ್ಯಾಲೆನ್ಸ್ ಮಾಡುತ್ತೆ, ರಕ್ತ ಹೆಪ್ಪುಗಟ್ಟುವಿಕೆ, ಕ್ಯಾಲ್ಸಿಯಂ ಮಟ್ಟ ಎಲ್ಲ ಹೆಲ್ಪ್ ಮಾಡುತ್ತೆ, ಏನು ಬ್ಯಾಲೆನ್ಸ್ ಮಾಡುತ್ತೆ. ಮತ್ತು ವಿಟಮಿನ್ ಸಿ, ಇ ಎರಡೂ ಕೂಡ ಈ ರಕ್ತನಾಳಗಳು ಒಡೆದೋದಂಗೆ ಕಾರ್ಯಕ್ಷಮತೆಯಿಂದ ಕೆಲಸ ಮಾಡುವ ಹಾಗೆ ನೋಡ್ಕೊಳ್ಳುತ್ತೆ, ಅದರ ಇಂಪ್ರೂವ್ಮೆಂಟ್ ಮಾಡುತ್ತೆ. ಆಮೇಲೆ ನೀವೆಲ್ಲ ಕೇಳ್ತೀರಾ, ಒಂದು ಚಿಕ್ಕ ಚಿಕ್ಕದು ಯೆಲ್ಲೋ ಕಲರ್ ಆರೆಂಜ್ ಕಲರ್ದು ಇದು ಬರ್ತಾ ಇರುತ್ತೆ, ಏನು ಕ್ಯಾಪ್ಸುಲ್ ಸಣ್ಣದು ಫಿಶ್ ಲಿವರಿಂದು ಟ್ಯಾಬ್ಲೆಟ್ ಅಂತ ಹೇಳೋದನ್ನು ಕೇಳಿದ್ದೀರಾ, ಒಮೆಗಾ ತ್ರೀ ಅಂತ. ಸೊ ಆ ಥರದನ್ನ ನೀವು ವೇಗನ್ಸ್ ಆದ್ರೆ, ವೆಜಿಟೇರಿಯನ್ಸ್ ಆದ್ರೆ ತೆಗೆದುಕೊಳ್ಬೋದು ಡಾಕ್ಟರ್ ಶಿಫಾರಸ್ನ ಮೇಲೆ ಮೇರೆಗೆ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ನ ತೆಗೆದುಕೊಳ್ಳೋದ್ರಿಂದ ನಿಮಗೆ ರಕ್ತನಾಳಗಳು ಊದ್ಕೊಳ್ಳೋದು ಕಡಿಮೆ ಆಗುತ್ತೆ. ಅವುಗಳಿಗೆ ಭಾರ ಕಡಿಮೆ ಆದಾಗ ಬ್ಲಡ್ ಪ್ರೆಷರ್ ಕಡಿಮೆ ಆಗ್ಬಿಟ್ಟು ನಿಮ್ಮ ಹೃದಯದ ಕಾರ್ಯಕ್ಷಮತೆ ಹೆಚ್ಚಾಗುತ್ತೆ. ಸೊ ಇದಲ್ಲದೆ ಮ್ಯಾಗ್ನೀಷಿಯಂ, ಐರನ್ ಇದೆಲ್ಲ ಬೇಕು ರಕ್ತಕ್ಕೆ. ಯಾಕಂದ್ರೆ ರಕ್ತದಲ್ಲಿ ಬಲನೇ ಇಲ್ಲ ಅಂತಂದ್ರೆ ಪಂಪ್ ಮಾಡೋದು ಹೇಗೆ ರಕ್ ಹೃದಯ ಅಲ್ವಾ? ಅದನ್ನು ನಾನು ಅನುಭವಿಸಿದ್ದೀನಿ. ಸೊ ಹಾಗೆ ರಕ್ತಕ್ಕೆ ಬಲವನ್ನ ತುಂಬೋದಕ್ಕೆ ಐರನ್, ಮ್ಯಾಗ್ನೀಷಿಯಂ ಕೂಡ ಬೇಕು. ಅದನ್ನು ಕೂಡ ನೀವು ಡಾಕ್ಟರ್ ಹತ್ರ ಕೇಳಿ ಪಡ್ಕೊಬೇಕು. ಅದಕ್ಕಿಂತ ಮೊದಲು ಒಂದು ಕಂಪ್ಲೀಟ್ ಆಗಿ ಹಿಮೋಗ್ರಾಮ್ ಅಂದ್ರೆ ಲಾ ರಕ್ತವನ್ನ ಈ ರೀತಿ ಯಾವ್ಯಾವ ವಿಟಮಿನ್ಸ್ಗಳ ಬಗ್ಗೆನೇ ಸಪ್ರೇಟ್ ಆಗಿ ಒಂದು ಮಾಪನ ಬರುತ್ತೆ, ಅದನ್ನ ಮಾಡಿಸ್ಕೊಂಡು ನೀವು ಡಾಕ್ಟರ್ ಹತ್ರ ಹೋದ್ರೆ ಅವ್ರಿಗೆ ಪ್ರಿಸ್ಕ್ರೈಬ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಇಲ್ಲಾಂದ್ರೆ ಅದಕ್ಕಿಂತ ಮೊದಲು ನಿಮ್ಗೆ ಯಾವ್ದು ಮಾಡ್ಬೇಕು, ಏನ್ ಮಾಡಿಸ್ಬೇಕು ಅಂತ ಗೊತ್ತಾಗಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಸರ್ ಅಥವಾ ಮೇಡಮ್ ನನ್ಗೆ ಈ ತರ ಅವಶ್ಯಕತೆ ಇದೆ, ಒಂದು ಪ್ರಿಸ್ಕ್ರೈಬ್ ಮಾಡ್ಕೊಡಿ, ಶಿಫಾರಸ್ ಮಾಡ್ಕೊಡಿ, ನಾನು ಹೋಗಿ ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಬಂದು ನಿಮ್ಗೆ ತೋರಿಸ್ತೀನಿ, ನಂಗೆ ದಯವಿಟ್ಟು ಗೈಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ತೆಗೆದುಕೊಳ್ಳಿ. It is a wonderful life ಆಗುತ್ತೆ. ಯಾವಾಗ ಈ ಥರ ನೀವು ತೆಗೆದುಕೊಂಡು ಗಟ್ಟಿಮುಟ್ಟಾದಾಗ yes you can do something ಅಂತ ನಿಮಗೆ ಅನಿಸುತ್ತೆ. ಆಮೇಲೆ ಎದ್ದು ನೀವು ತೂಕ ಇದ್ರೆ ತೂಕ ಇಳಿಯೋದಕ್ಕೆ ಶುರು ಮಾಡ್ತೀರಾ, ಯಾಕಂದ್ರೆ ಓಡಾಡೋಕ್ಕೆ ಹೃದಯ ಬಲ ಕೊಡುತ್ತಲ್ಲ ಅದಕ್ಕೆ. ಸೊ ಇದಾಗಲಿ ಅನ್ನುವ ಉದ್ದೇಶ ನಂದು. ಯಾಕೆಂದ್ರೆ ಹೃದಯ ಅನ್ನುವುದು ಜೋಪಾನವಾಗಿ ಇಟ್ಕೋಬೇಕು. ಒಂದು ನಿಮಿಷನೂ ನೀವು ಅದ್ರ ಬಗ್ಗೆ ಎಚ್ಚೆತ್ತುಕೊಂಡೇ ಇದ್ರೆ, ಎಚ್ಚರ ತಪ್ಪು ಬಿಟ್ರೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಇದ್ದಕ್ಕಿದ್ದ ಹಾಗೆ ಮೂವತ್ತು, ನಲವತ್ತು, ನಲವತ್ತೈದು, ಐವತ್ತರ ಒಳಗಡೆನೆ ದೇವ್ರ ಪಾದ ಸೇರ್ಬಿಟ್ರೆ ಇನ್ನು ಜೀವನ ಅನುಭವಿಸೋದಕ್ಕೆ ಎಲ್ಲಿ ಟೈಮ್ ಇದೆ? ಇಷ್ಟು ವರ್ಷ ಅಂತೂ ನೀವು ಏನೇನೋ ಕಷ್ಟಪಟ್ಬಿಟ್ಟಿದ್ದೀರಾ, ಇನ್ಮೇಲಾದ್ರೂ ಸುಖ ಬಂತು ಅನ್ನುವಾಗ ನೀವು ಹೊರಟೋಗ್ಬಿಟ್ರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇವತ್ತಿಂದ ನಿಮ್ ಬಗ್ಗೆ ನೀವು ಕೇರ್ ತಗೊಳ್ಳಿ. ಈ ಮಾಹಿತಿಯನ್ನ ಸ್ವಲ್ಪ ಕಿವಿಗೊಟ್ಟು ಸರಿಯೋ ತಪ್ಪೋ ಅಂತಾದ್ರೂ ಯೋಚನೆ ಮಾಡಿ. ಯೋಚನೆ ಮಾಡೋದ್ರಿಂದ ನಿಮ್ಗೆ ಇನ್ನೂ ಒಳ್ಳೆ ಲಾಭ ಆಗುತ್ತೆ. ಅದು ಆಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಿದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಮನೋಪ್ರಣತಿ. ನಮಸ್ಕಾರ.